ಎಲ್ರಿಗೂ ನಮಸ್ಕಾರ. ನಾನು ಇಲ್ಲಿವರೆಗೂ ಮಾಡ್ಕೊಂಡ್ಬಂದಿದ್ದು ಪಾತ್ರಗಳು ಅಂದ್ರೆ ಬೇರೆ ಬೇರೆ ಭಿನ್ನವಾದ ಪಾತ್ರಗಳನ್ನ ಮಾಡ್ತೀನಿ. ಸೊ ಇದರಲ್ಲಿ ಒಂದು ರೀತಿ ವಿಶೇಷವಾದ ಪಾತ್ರ. ಏನಕ್ಕೆ ಅಂದ್ರೆ ಕಾಮಿಡಿ ಜಾನರ್ನ ಸಿನಿಮಾಗಳಲ್ಲಿ ನಾನು ಹೆಚ್ಚು ಕಾಣಿಸ್ಕೊಂಡಿದ್ದಿಲ್ಲ, ಫ್ರೆಂಚ್ ಬಿರಿಯಾನಿ ಒಂದು ಬಿಟ್ರೆ. ಸೊ ಇದರಲ್ಲಿ ಆ ಥರದ್ದು ಒಂದು, ಅಂದ್ರೆ ನಾನು ಬಯಸ್ತಿದ್ದಿದ್ದು ಒಂದು ಪಾತ್ರ ಸಿಕ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್. ಮತ್ತೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಎಲ್ಲ ಕಡೆಯಲ್ಲೂ ಥಿಯೇಟರ್ ಅಲ್ಲಿ ಜನ ತುಂಬ್ತಿದ್ದಾರೆ ಅನ್ನೋದು ಖುಷಿ. ನಾವೀಗೆಲ್ಲ ಬೇರೆ ಕಡೆ ಕನಕಪುರ ವಿಸಿಟ್ ಮಾಡಕ್ ಹೋಗಿದ್ವಿ, ಸವಿತಾ ಥಿಯೇಟರ್ ಇಂದ. ಇಲ್ಲಿ ಹೌಸ್ಫುಲ್ ಆಗಿದೆ ಅಂತ ಕೇಳಿ ಆ ಖುಷಿಗೆ GT ಮಾಲ್ಗೆ ಬಂದ್ವಿ ಇಡೀ ನಮ್ಮ ತಂಡ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಥಿಯೇಟರ್ ಬಂದು ರವಿಕೆ ಪ್ರಸಂಗನ ನೋಡಿ. ಮತ್ತೆ ಇದು ನಿಮ್ಮ ಮನೆ ಕತೆ. ಆಮೇಲೆ ಇಲ್ಲಿನ ಕಲಾವಿದರುಗಳು, ನೀವು ಸಾನ್ವಿ ಪಾತ್ರ ಮಾಡಿರುವಂತ ಗೀತಾ ಭಾರತಿ ಭಟ್ ಅವರಿಂದ ಹಿಡಿದು ನಮ್ಮ ಕೃಷ್ಣಮೂರ್ತಿ ಕವತ್ ಅವರವರು, ಪದ್ಮಜಾರಾವ್ ಅವರು, ಮತ್ತೆ ನಮ್ಮ ಕಲಾರತಿ ಮಹಾದೇವ್ ಅವರು, ಈಗ ಹಲವಾರು ಜನ ಒಳ್ಳೊಳ್ಳೆ ಕಲಾವಿದರು. ಮತ್ತೆ ನಮ್ಮ ಕಾಕಾ ಅಂತ ಒಬ್ರು ಇದ್ದಾರೆ. ಸೊ ಅವ್ರದ್ದು ಒರಿಜಿನಲ್ ಹೆಸರು ಗೊತ್ತಿಲ್ಲ, ನಾವೆಲ್ಲ ಶೂಟಿಂಗ್ ಅಲ್ಲಿ ಕಾಕಾ ಕಾಕಾ ಅಂತ ಕರಿತಿದ್ವಿ. ಸೊ ಅವ್ರ ಪಾತ್ರ ಇರ್ಬೋದು, ಎಲ್ಲರೂ ತುಂಬಾ ಚಂದ ಅಭಿನಯಿಸಿದ್ದಾರೆ. ಒಳ್ಳೆ ಸಿನಿಮಾ, ಎಂಟರ್ಟೈನ್ಮೆಂಟ್ ಇದೆ ನಿಮಗೆ. ಫ್ಯಾಮಿಲಿ ಒಟ್ಟಾರೆ ಇಡೀ ಮನೆ ಜನವೆಲ್ಲ ಕುತ್ಕೊಂಡು ಸಿನಿಮಾ ನೋಡುವಂತ ಒಂದು ಸಿನಿಮಾ. ದಯಮಾಡಿ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. Thank you.